ಇತ್ತೀಚೆಗೆ ಶಿವರಾತ್ರಿಯಂದು ಕೊಯಮತ್ತೂರಿನಲ್ಲಿ ಈಶಾ ಫೌಂಡೇಶನ್ನ ವತಿಯಿಂದ ನಡೆದ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಪಾಲ್ಗೊಂಡಿದ್ದ ಕಾರ್ಯಕ್ರಮವೊಂದರಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಭಾಗವಹಿಸಿದ್ದರ ಬಗ್ಗೆ ಅಪಾರ್ಥಗಳು ಬೇಡ ಅಂತ ಶಾಸಕ ಕೆಎಂ ಉದಯ್ ತಿಳಿಸಿದರು. ತಾಲೂಕಿನ ದುಂಡನಹಳ್ಳಿಯ ಕೆರೆಗೆ ಬರುವ ಹಳ್ಳಕ್ಕೆ ಚೆಕ್ ಡ್ಯಾಂ ನಿರ್ಮಾಣ ಹಾಗೂ ಬೆಟ್ಟದಾಸನ ದೊಡ್ಡಿಯಿಂದ ಬೇವೂರು ಮಂಡ್ಯ ಗ್ರಾಮದವರೆಗೆ ನಾಲ್ಕು ಪಾಯಿಂಟ್ ಒಂಬತ್ತು ಸೊನ್ನೆ ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಸೋಮವಾರ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ ಬಳಿಕ ಸುದ್ದಿಗಾರರ ಪ್ರಶ್ನೆಗಳಿಗೆ ಉತ್ತರಿಸಿ ಅವರು ಮಾತನಾಡಿದರು. ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರು ಅಪಾರ ದೈವ ಭಕ್ತಿ ಉಳ್ಳವರಾಗಿದ್ದಾರೆ. ಅವರು ಆಧ್ಯಾತ್ಮಿಕತೆಯ ವಿಷಯದಲ್ಲಿ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರೋದ್ರಲ್ಲಿ ತಪ್ಪೇನಿದೆ ಅಂತ ಪ್ರಶ್ನಿಸಿದ ಅವರು, ಈ ಬಗ್ಗೆ ಅಪಾರ್ಥ ಕಲ್ಪಿಸೋದ್ರಲ್ಲಿ ಯಾವುದೇ ಅರ್ಥವಿಲ್ಲವೆಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಒಳ್ಳೆಯ ಆಡಳಿತವನ್ನ ನೀಡ್ತಾ ಇದ್ದು, ನಾಳೆ ಉತ್ತಮ ಬಜೆಟ್ ಅನ್ನ ಮಂಡಿಸಲಿದ್ದಾರೆ. ವಿರೋಧ ಪಕ್ಷದವರಾದ ಬಿಜೆಪಿಯವರು ಸುಮ್ಮನೆ ನಮ್ಮಲ್ಲೇ ಬಿರುಕು ಮೂಡಿಸುವಂತಹ ವ್ಯರ್ಥ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಂತ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರ ಮಾತಿಗೆ ತಿರುಗೇಟು ನೀಡಿದರು.
ಅದೊಂದು ಆಧ್ಯಾತ್ಮಿಕ ಒಂದು ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ನಾಯಕರುಗಳು ಭಾಗಿಯಾಗ್ತಾರೆ. ಅದರಲ್ಲೇನು ಅದಕ್ಕೇನು ಇಂಥವುದೇ ಪಾರ್ಟಿಯವರೇ ಹೋಗ್ಬೇಕು ಅನ್ನುವಂಥದ್ದಿಲ್ಲ, ಎಲ್ಲ ಪಾರ್ಟಿಯವರು ಹೋಗ್ತಾರೆ. ಅದರಲ್ಲಿ ಇವರು ಹೋಗಿದ್ದಾರೆ, ಅವರು ಹೋಗಿದ್ದಾರೆ, ಕೋಇನ್ಸೈಡ್. ನೋಡ್ರಿ, ಈಗ ಯಾರು ಯಾರ ಬಗ್ಗೆ ಗೌರವ ಇಟ್ಕೋತಾರೋ ಅಗೌರವ ಇಟ್ಕೋತದ್ದು ಅವ್ರಿಗೆ ಬಿಟ್ಟು ವಿಚಾರ. ಇಲ್ಲಿ ಒಂದು ಹೆಸರುವಾಸಿಯಾದ ಒಂದು ಕೇಂದ್ರದವರು ಬಂದು ಇವ್ರನ್ನ ವೈಯಕ್ತಿಕವಾಗಿ ಬಂದು ಆಮಂತ್ರಣವನ್ನು ಕೊಟ್ಟು ಕರೆದಿದ್ದಾರೆ. ಸೊ ಇವರು ಅವ್ರ ಕರ್ತವ್ಯ ಹೋಗಿ ಭಾಗವಹಿಸ್ಬೇಕಾಗಿತ್ತು, ಹೋಗಿದ್ದಾರೆ. ನಾಳೆ ಯಾರು ಹಿಂದೆ ಯಾರನ್ನು ಬೈತಾರೋ ಯಾರನ್ನು ಹೊಗಳ್ತಾರೋ ಇದು ಇದನ್ನೆಲ್ಲ ಕೌಂಟ್ ಮಾಡ್ಕೊಂಡು ರಾಜಕೀಯ ಮಾಡೋಕ್ಕೋ ಇನ್ನೊಂದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದು ಅವ್ರ ಅಭಿಪ್ರಾಯನ ಯಾವ ಉದ್ದೇಶದಲ್ಲಿ ಹೇಳೋರೋ ಗೊತ್ತಿಲ್ಲ. ಇವರು ಏನು ಅವ್ರ ವೃತ್ತಿ ಕರ್ತವ್ಯ ಏನು ಅವ್ರ ಕರ್ತವ್ಯನ ಅವರು ಮಾಡಿದ್ದಾರೆ. ಸುಮ್ಮನೆ ಯಾರನ್ನೋ ಏನೋ ಇಲ್ವ ಇಲ್ಲದೇ ಇರುವಂಥ ಅಪವಾದಗಳನ್ನ ಯಾಕೆ ಮಾತಾಡ್ತಾರೆ ಅಂತ ನಂಗೆ ಅರ್ಥ ಆಗ್ತಾಯಿಲ್ಲ. ಅವರು ಆ ಥರ ಪಾರ್ಟಿ ಬಿಟ್ಟು ಹೋಗಂಗಿದ್ರೆ ಯಾವತ್ತೋ ಉಪಮುಖ್ಯಮಂತ್ರಿನೂ ಆಗೋರು, ಮುಖ್ಯಮಂತ್ರಿನೂ ಆಗೋರು ಇಷ್ಟರಲ್ಲಿ. ಅವರು ರಾಜೀವ್ ಗಾಂಧಿ ಕಾಲದಿಂದನೂ ಕಾಂಗ್ರೆಸ್ ಸಂಬಂಧನ ಅವರು ಬಿಡಲಿಕ್ಕೆ ರೆಡಿ ಇಲ್ಲ. ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಅವರು ಅವ್ರದ್ದೇ ಆದ ದೊಡ್ಡ ಜವಾಬ್ದಾರಿ ಇದೆ. ಬರೀ ನಮ್ಮ ರಾಜ್ಯದೇ ಅಲ್ಲ, ಈ ದೇಶದಲ್ಲೇ ಅವ್ರಿಗೆ ಎಲ್ಲ ಕಡೆ ಅವ್ರಿಗೆ ಆದ ಎಲೆಕ್ಷನ್ಗಳು ಬಂದಂಥ ಸಂದರ್ಭದಲ್ಲಿ, ಬೇರೆ ಬೇರೆ ವಿಚಾರ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ನಾಯಕತ್ವನ ಕೊಡ್ತಾರೆ, ಜವಾಬ್ದಾರಿಯನ್ನು ಕೊಡ್ತಾರೆ ರಾಷ್ಟ್ರ ಮಟ್ಟದಿಂದ. ಸೊ ಹಂಗಾಗಿ ಅವ್ರಿಗೇನು ಅವಶ್ಯಕತೆ ಅನಿವಾರ್ಯ ಏನಿಲ್ಲ ಬೇರೆ ಪಾರ್ಟಿಗೆ ಹೋಗುವಂಥದ್ದು. ಅವ್ರಿಗೆ ಭವಿಷ್ಯ ಕಾಂಗ್ರೆಸ್ ಪಕ್ಷದಲ್ಲೇ ಇದೆ. ನಮ್ಮ ಜನ ಅವ್ರನ್ನ ಗುರುತಿಸಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನಮಾನವನ್ನು.
ಈ ವೇಳೆ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ದುಂಡನಹಳ್ಳಿ ಯೋಗೇಶ್, ಉಪಾಧ್ಯಕ್ಷ ರವಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಗಿರಿಯಪ್ಪ, ಮುಖಂಡರಾದ ಮಲ್ಲನಕುಪ್ಪೆ ವಾಸು, ಮಧು, ಮಂಜು, ಚಂದ್ರನಾಯಕ್ ಸೇರಿದಂತೆ ಹಲವರು ಹಾಜರಿದ್ದರು.